ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಆತ್ಮೀಯ ಮಿತ್ರರೇ ನಮಸ್ಕಾರ. ಮನ್ಸಲ್ಲಿ 2 ದಿವಸದಿಂದ ಒಂದು ಪ್ರಶ್ನೆ ಉದ್ಭವ ಆಗ್ತಿತ್ತು. ಅದ್ರ ಬಗ್ಗೆ ಒಂಚೂರು ನಿಮ್ಮ ಹತ್ರ ಮಾತಾಡಬೇಕು ಅಂತನೂ ಹಂಗಾಗಿ ವಿಚಾರಕ್ಕೆ ಬಂದೆ. ಏನಪ್ಪ ವಿಚಾರ ಅಂದ್ರೆ, ದೇಶಭಕ್ತಿ ಅನ್ನೋದು ಅದು ಭಾರತ ಅಂತಲ್ಲ, ಯಾವುದೇ ದೇಶದಲ್ಲಿ ಹುಟ್ಟಿದಂತಹ ಪ್ರಜೆಗೆ, ಆ ದೇಶದಲ್ಲಿ ಹುಟ್ಟಿದಂತಹ ಪ್ರಜೆಗೆ ದೇಶಭಕ್ತಿ ಅನ್ನೋದು ಕಲಿಸುವಂತ ಅಗತ್ಯ ಇದೆಯಾ? ದೇಶಭಕ್ತಿಯನ್ನ ಹುಟ್ಟಾಕುವಂತಹ ಅಗತ್ಯ ಇದೆಯಾ ಅಂತ ಪ್ರಶ್ನೆ ನನ್ನಲ್ಲಿ ಕಾಡ್ತಾ ಇತ್ತು. ಯಾಕೆ ಅಂತಂದ್ರೆ ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ದೇಶದಲ್ಲಿ ಹುಟ್ಲಿ, ಅವನ್ ಕಳ್ಳ ಆಗಿರ್ಲಿ, ಸುಳ್ಳ ಆಗಿರ್ಲಿ, ದರೋಡೆಕೋರ ಆಗಿರ್ಲಿ, ಕೊಲೆಗಾರ ಆಗಿರ್ಲಿ, ಅವನ್ ಏನೇ ಎಷ್ಟೇ ಕೆಟ್ಟವನಾಗಿದ್ರು ಆ ದೇಶದಲ್ಲಿ ಹುಟ್ಟಿದಂತಹ ವ್ಯಕ್ತಿಗೆ ದೇಶಭಕ್ತಿಯನ್ನ ಕಲಿಸುವಂತಹ ಅಗತ್ಯ ಇಲ್ಲ ನನ್ನ ಪ್ರಕಾರ, ವೈಯಕ್ತಿಕ ಇದು ವಿಚಾರ. ಯಾಕೆ ಅಂತಂದ್ರೆ ಸ್ವಯಂಭುವಾಗಿ ಹುಟ್ಟುವಾಗಲೇನೆ ಅವನಿಗೆ ದೇಶ ಪ್ರೇಮ, ದೇಶಭಕ್ತಿ, ವಾತ್ಸಲ್ಯ, ಕರುಣೆ, ತಂದೆ ತಾಯಿ, ತನ್ನವರು ನನ್ನವರು ಅನ್ನೋ ಒಂದು ಸಂಬಂಧ ಅವೆಲ್ಲವೂ ಸ್ವಯಂಭುವಾಗಿ ಒಳಗಡೆ ಜನನ ಆಗುವಂತ ಸಮಯದಲ್ಲಿ ಅದು ಆಗ್ಬಿಟ್ಟಿರುತ್ತೆ. ಹಾಗಾದ್ರೆ ಈ ದೇಶಭಕ್ತಿಯನ್ನ ಕಲಿಸ್ಬೇಕು, ದೇಶಭಕ್ತಿಯನ್ನ ನಾವು ಬೀಜ ಬಿತ್ತಬೇಕು ಅಂತೇಳಿ ಎಷ್ಟೋ ಸಂಘ ಸಂಸ್ಥೆಗಳಾಗಿರ್ಬೋದು, ಎಷ್ಟೋ ವಿಚಾರಗಳಲ್ಲಿ ದೇಶಕ್ಕೋಸ್ಕರನೇ ಹೋರಾಟ ಮಾಡ್ತಿರುವಂತಹ ಈ ಸಂಘಗಳಾಗಲ್ಲ, ಹಾಗಾದ್ರೆ ವ್ಯರ್ಥನ, ಅವೆಲ್ಲ ಇರಬಾರ್ದಾ ಅಂತ ನೀವು ಥಿಂಕ್ ಮಾಡಿದ್ರೆ ನಾನು ಹಾಗೆ ಹೇಳ್ತಿಲ್ಲ. ದೇಶಭಕ್ತಿಯನ್ನ ಉದ್ದೀಪನ ಮಾಡ್ಲಿಕ್ಕೆ ಅಥವಾ ದೇಶಭಕ್ತಿಗೆ ತಕ್ಕಂತೆ ಒಂದು ವೇದಿಕೆಯನ್ನ ಸಿದ್ಧ ಮಾಡ್ಕೊಳ್ಳಿಕ್ಕೆ ಅಥವಾ ಅವನಲ್ಲಿರುವಂತಹ ದೇಶಭಕ್ತಿಯನ್ನ ವ್ಯಕ್ತಪಡಿಸ್ಲಿಕ್ಕೆ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ಕೊಡೋದಷ್ಟೇ ನಮ್ಮ ಕೆಲಸ ಅಥವಾ ಸಂಘ ಸಂಸ್ಥೆಗಳ ಕೆಲಸ. ದೇಶಭಕ್ತಿಗೆ ಹೀಗೇ ಮಾಡಿದ್ರೆ ಮಾತ್ರ ದೇಶಭಕ್ತಿ, ಹೀಗ್ ನುಡಿದ್ರೇನೆ ದೇಶಭಕ್ತಿ, ಹೀಗ್ ನಡೆದ್ರೇನೆ ದೇಶಭಕ್ತಿ, ಇಂಥ ಕೆಲಸ ಮಾಡಿದ್ರೆ ಮಾತ್ರ ದೇಶಭಕ್ತಿ ಅನ್ನೋದು ನಮ್ಮ ಮೂರ್ಖತನ ಆಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂದ್ರೆ ದೇಶಭಕ್ತಿಗೆ ಹಲವಾರು ಮುಖಗಳಿದೆ, ಹಲವಾರು ಕೆಲಸಗಳಿದೆ, ಹಲವಾರು ಒಂದು ವೈವಿಧ್ಯತೆ ಇದೆ. ಆ ವೈವಿಧ್ಯತೆಯಲ್ಲಿ ಅವರಿಗೆ ಅನುಕೂಲ ಆಗುವಂತೆ ಅವರ ಒಂದು ಮನಸ್ಥಿತಿಗೆ ಅಥವಾ ಅವ್ರ ಪರಿಸ್ಥಿತಿಗೆ ಅಥವಾ ಅವ್ರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಯಾವುದನ್ನ ಬೇಕೋ ಅದನ್ನ ಆಯ್ಕೆ ಮಾಡಿಕೊಂಡು ದೇಶಭಕ್ತಿ ಸೇವೆಯನ್ನ ಮಾಡುವಂಥದ್ದು ಕೂಡ ದೇಶಭಕ್ತಿನೇ. ನಮ್ಮ ಯೋಧರು ಗಡಿಯಲ್ಲಿ ನಿಂತು ಕಾಯುವಂತಹ ದೇಶ ಸೇವೆಗೋಸ್ಕರ ಅವ್ರು ಮಾಡುವಂತಹ ಆ ಕೆಲಸ ಇದೆಯಲ್ಲ, ಸೈನಿಕರು ಮಾಡುವಂತ ಕೆಲಸ, ಆ ಕೆಲಸನ ನಾವು ಮಾಡ್ಲಿಕ್ಕಾಗಲ್ಲ. ಹಾಗಂತ ನಾವು ದೇಶಭಕ್ತರಲ್ವಾ? ಹಾಗಾದ್ರೆ ಖಂಡಿತ ದೇಶಭಕ್ತರು. ಹಾಗಾದ್ರೆ ಸೈನಿಕರು ಆ ಕೆಲಸ ಮಾಡ್ತಿದ್ದಾರೆ, ಬೇರೆ ಕೆಲಸ ಮಾಡ್ತಿಲ್ಲ ಅಂತ ಅವ್ರನ್ನ ದೇಶಭಕ್ತರಲ್ಲ ಅನ್ನಲಕ್ಕಾಗತ್ತಾ? ಅದು ಖಂಡಿತ ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗಲ್ಲ. ನಮ್ಮ ಇಡೀ ದೇಶದ ಬೆನ್ನೆಲುಬು ಅಂತ ಬರುವಂತದ್ದೇ ಸೈನಿಕರು ಮತ್ತೆ ರೈತಾಪಿ ವರ್ಗ ಅಂತ. ಹಾಗಾಗಿ ದೇಶಭಕ್ತಿಯನ್ನ ಕಲಿಸುವಂತಹ ಅಗತ್ಯ ಯಾರಿಗೂ ಇಲ್ಲ.
ಹುಟ್ಟುವಾಗ್ಲೇ ದೇಶಭಕ್ತಿ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಸ್ವಯಂಕೃತವಾಗಿ ಬಂದಿರುತ್ತೆ. ಆದ್ರೆ ಅದನ್ನ ಉದ್ದೀಪನ ಮಾಡುವಂಥದ್ದಾಗ್ಲಿ ಅಥವಾ ಅದನ್ನ ಬೆಳೆಸೋ ಅಂಥದ್ದಾಗ್ಲಿ ಅಥವಾ ಅವನಲ್ಲಿರುವಂತಹ ದೇಶಭಕ್ತಿಯನ್ನ ದೇಶ ಸೇವೆಗೋಸ್ಕರ ಒಂದು ನದಿಯನ್ನ ಹರಿಸ್ಬೇಕಾದ್ರೆ ಹೇಗೆ ಒಂದು ನಾಲೆಯನ್ನ ಮಾಡಿ ಒಂದು ರಸ್ತೆಯನ್ನ ತಂದು ನಮ್ಗೆ ನೀರನ್ನ ಕೊಡ್ತಾರೋ ಅದೇ ತರನೇ ಅವನಲ್ಲಿರುವಂತಹ ದೇಶಭಕ್ತಿಯನ್ನ ಒಂದು ವ್ಯವಸ್ಥಿತವಾಗಿ ಬೆಳೆಸ್ಲಿಕ್ಕೆ ಒಂದು ವೇದಿಕೆ ಬೇಕೇ ಹೊರತು ದೇಶಭಕ್ತಿಯನ್ನು ಹುಟ್ಟಾಕಿ ಅವನಲ್ಲಿ ಬೀಜ ತುಂಬುವಂತ ಅಗತ್ಯ ಯಾರಿಗೂ ಇಲ್ಲ. ಅದು ಭಾರತಕ್ಕೆ ಮಾತ್ರ ನಾನು ಹೇಳ್ತಿಲ್ಲ, ಇಡೀ ಬ್ರಹ್ಮಾಂಡದಲ್ಲಿ ಯಾರ್ಯಾರು ಅವ್ರವ್ರ ದೇಶದಲ್ಲಿ ಹುಟ್ಟಿರ್ತಾರೋ ಆ ದೇಶಭಕ್ತಿ ಅನ್ನೋದು ಸ್ವಯಂಕೃತವಾಗಿ ಇದ್ದೇ ಇರುತ್ತೆ. ಹಾಗಾದ್ರೆ ಈ ದೇಶ ಸೇವೆಗೋಸ್ಕರ ಹುಟ್ಟಿರುವಂತ ಸಂಘ ಸಂಸ್ಥೆಗಳಿರ್ಬೋದು, ಅನೇಕ ಜನ ನಾನು ದೇಶಭಕ್ತಿ ಮಾಡ್ತೀನಿ, ದೇಶದ ಒಂದು ಉದ್ಧಾರದ ಕೆಲಸ ಮಾಡ್ತೀನಿ ಅಂತೇಳಿ ಯುವಕರನ್ನ, ಯೂತ್ಗಳನ್ನ ಗುಡ್ಡೆ ಹಾಕೊಂಡು ಮುಂದೆ ಹೋಗ್ತಿದ್ರಲ್ಲ, ಹಾಗಾದ್ರೆ ಅವರೆಲ್ಲ ಮಾಡ್ತಿರೋ ತಪ್ಪ ಅಂತ ಯೋಚನೆ ಮಾಡ್ತಿದ್ರೆ ನಾನು ಅದನ್ನ ಖಂಡಿತ ತಪ್ಪು ಅಂತ ಹೇಳ್ತಿಲ್ಲ. ದೇಶಭಕ್ತಿಗೆ ಕಲಿಸುವಂತಹ, ನಾನು ಹೇಳ್ತಿರೋ ಅರ್ಥ ಮಾಡ್ಕೊಳ್ಳಿ, ದೇಶಭಕ್ತಿ ಯಾವನ್ಗೋ ಹುಟ್ಟಿರೋನ್ಗೆ ಅಥವಾ ಭಾರತದಲ್ಲಿರೋನ್ಗೆ ಕರ್ಕೊಂಬಂದು ಇದು ದೇಶಭಕ್ತಿ, ಹಿಂಗಿದ್ರೆ ದೇಶಭಕ್ತಿ ಮಾಡ್ದಂಗೆ ಅಂತ ಹೇಳ್ಕೊಡುವಂತ ಅಗತ್ಯ ಇಲ್ಲ. ಅವನಲ್ಲಿರುವಂತಹ ದೇಶಭಕ್ತಿಯನ್ನ ವ್ಯಕ್ತಪಡಿಸ್ಲಿಕ್ಕೆ ಒಂದು ವೇದಿಕೆ ಬೇಕಾಗಿದೆ. ಹಾಗಾಗಿ ಸಂಘ ಸಂಸ್ಥೆಗಳಿರ್ಬೋದು ಅಥವಾ ಬೇರೆಯವರು ಇರ್ಬೋದು, ದೇಶ ಸೇವೆ ಮಾಡೋದಕ್ಕೆ ಅನುಗುಣವಾಗಿ ಅವ್ರು ಏನ್ ಮಾಡ್ತಾರಲ್ಲ ಅದಕ್ಕೆ ನಾವು ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಮುಂದೋಗುವಂಥದ್ದು ಒಳ್ಳೇದು. ಆದ್ರೆ ಭಾರತದ ದುರ್ದೈವ, ಭಾರತದ ದುಸ್ಥಿತಿ, ಭಾರತದ ದೇಶ ಸೇವೆ, ದೇಶಭಕ್ತಿ ಅಂತ ಹೇಳ್ಕೊಂಡು ಬರುವಂತಹ ಈ ಗೋಮುಖ ವ್ಯಾಘ್ರಗಳೊಂದಷ್ಟು ಜನ, ಒಂದಷ್ಟು ಜನ ಅಂತಲ್ಲ, ಹುಡುಕಿದ್ರೆ 99% ಸಿಗ್ತಾರೆ. ಇನ್ನೊಂದು ಪರ್ಸೆಂಟ್ ಎಲ್ಲೋ ನಿಜವಾಗ್ಲೂ ದೇಶಭಕ್ತಿ, ದೇಶ ಸೇವೆ ಅಂತ ಹೇಳಿ ಅದಕ್ಕೋಸ್ಕರ ಜೀವವನ್ನ ತ್ಯಾಗವನ್ನ ಮಾಡಿ ಸಂಘ ಸಂಸ್ಥೆಗಳನ್ನ ಮಾಡ್ಕೊಂಡು ಅನೇಕ ಯೂತ್ಗಳನ್ನ, ಅನೇಕ ಜನರನ್ನ ಸೇರಿಸ್ಕೊಂಡು ಹೋಗ್ತಿರೋಂಥವ್ರು ತುಂಬಾ ವಿರಳ, ತುಂಬಾ ವಿರಳ, ತುಂಬಾ ವಿರಳ. ದೇಶ ಸೇವೆ ಅನ್ನೋ ಹೆಸರಲ್ಲಿ ಎಷ್ಟು ದ್ರೋಹ ಮಾಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಇದು ಭಾರತದ ಅತ್ಯಂತ ದುರ್ದೈವದ ಪರಿಸ್ಥಿತಿ ಇದು. ಈಗ್ಲೂ ಕೂಡ ಯೂತ್ ನಲ್ಲಿ ದೇಶಭಕ್ತಿ ಏನ್ ಉದ್ದೀಪನ ಆಗಿರುತ್ತಲ್ಲ ಅದನ್ನ ಆ ಚಿಗುರನ್ನ ಚಿವುಟಿ ಆ ದೇಶಭಕ್ತಿ ಹೆಸರು ಕೇಳಿದ್ರೇನೆ ಇರಿಟೇಷನ್ ಆಗ್ಬೇಕು, ದೇಶಭಕ್ತಿ ಅಂದ್ರೇನೆ ಅವ್ರಿಗೆ ಒಂಥರ ಮುಜುಗರ ಆಗ್ಬೇಕು ಅನ್ನೋ ಪರಿಸ್ಥಿತಿಗೆ ಇವತ್ತು ದೇಶ ಸೇವೆ ಮಾಡ್ತೀವಿ ಅಂತ ಹೇಳುವಂತ ಅನೇಕ ಜನಗಳು, ಅನೇಕ ಮುಖವಾಡಗಳು, ಅನೇಕ ಸಂಸ್ಥೆಗಳು ತುಂಬಾ ಬಂದು ಹಾಳು ಮಾಡ್ತಿರೋದ್ರಿಂದ ಇವತ್ತು ದೇಶಭಕ್ತಿ ಅಂದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿದೆ. ದೇಶಭಕ್ತಿ ಇವ್ರನ್ನೆಲ್ಲ ಸೇರ್ಕೊಂಡು ಮಾಡ್ಬೇಕಾಗಿದ್ಯಾ, ಮಾಡ್ಬೇಕಾ, ಪರಿಸ್ಥಿತಿ ಇದ್ಯಾ ಅನ್ನೋ ಒಂದು ಸ್ಥಿತಿ ಇವತ್ತು ನಿಜವಾಗ್ಲೂ ಕಾಡ್ತಿದೆ. ಅದು 2 ದಿವಸದಿಂದ ನಾನು ತುಂಬಾ ಯೋಚನೆ ಮಾಡ್ತಿದ್ದೆ, ಯಾಕೆ ಈ ತರ ಆಗುತ್ತೆ ಅಂತ. ಎಷ್ಟು ಸ್ವಾರ್ಥ ತುಂಬಿದೆ ಈ ದೇಶಭಕ್ತಿ ಅನ್ನೋ ವಿಚಾರದಲ್ಲಿ. ದೇಶಭಕ್ತಿ ಅನ್ನೋದು ಪ್ಯೂರಿಟಿ, ಅದು ಆಕ್ಚುಲಿ ಪ್ರತಿಯೊಬ್ಬರಲ್ಲೂ ಇದ್ದೇ ಇದೆ, ಅವ್ರು ಮಾಡೇ ಮಾಡ್ತಾರೆ ಅವ್ರಿಗೆ ಅನುಕೂಲಕ್ಕೆ, ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ. ಆದ್ರೆ ನಾನ್ ದೇಶ ಸೇವೆ ಮಾಡ್ತೀನಿ ಅಂತೇಳಿ ಬರುವಂತ ಸಾವಿರಾರು ಜನಗಳಲ್ಲಿ ತುಂಬಾ ಜನ ಇಂಟೆನ್ಷನ್ನೇ ಬೇರೆ ಇರುತ್ತೆ, ಹೊರಗಡೆ ತೋರಿಸ್ಕೊಳೋದೇ ಬೇರೆ ಇರುತ್ತೆ, ಅವ್ರು ಆಂತರ್ಯದಲ್ಲೇ ಬೇರೆ ಇರುತ್ತೆ, ಅವ್ರು ಮಾಡೋ ಕೆಲ್ಸನೇ ಬೇರೆ ಇರುತ್ತೆ, ಅವ್ರು ನಡೆಯುವಂತ ನುಡಿನೇ ಬೇರೆ ಇರುತ್ತೆ, ನಡೆನೇ ಬೇರೆ ಇರುತ್ತೆ. ಹಂಗಾಗಿ ಎಷ್ಟೋ ಯೂತ್ಗಳಿಗೆ ಮಿಸ್ಲೀಡ್ ಆಗಿ ನಿಜವಾಗ್ಲೂ ದೇಶಭಕ್ತಿ ಇದ್ರು ಕೂಡ ಅಥವಾ ಇದನ್ನೆಲ್ಲ ನೋಡಿ ಇಂಥವ್ರಿಂದ ದೇಶ ಸೇವೆ ದೇಶಭಕ್ತಿ ಮಾಡೋದಕ್ಕಿಂತ ನಮ್ಮ ಪಾಡಿಗೆ ನಾವು ಇರೋದ್ ವಾಸಿ ಅನ್ನೋ ಸ್ಥಿತಿಗೆ ಇವತ್ತು ನಮ್ಮ ಭಾರತ ಬಂದಿದೆ. ಸೊ ಇದು ತುಂಬಾ ಬೇಜಾರಿನ ಸಂಗತಿ. ಇದನ್ನೆಲ್ಲ ಯಾಕೆ ಮಾತಾಡ್ತಿದ್ದೀನಿ ಅಂತಂದ್ರೆ, ಒಂದು ಸತ್ಯ ಘಟನೆ ನಮ್ಮ ಮನೆಯಲ್ಲಾಗಿರುವಂತಹ ಘಟನೆಯನ್ನ ಹಂಚ್ಕೊಳ್ಲಿಕ್ಕೆ ಈ ವಿಚಾರ ಬಂತು. ನನ್ನ ತಂದೆ ಕೃಷಿ ಮೂಲ ರೈತಾಪಿ ವರ್ಗ, ನಾವೆಲ್ಲರೂ ಫಾರ್ಮರ್ ಅಂತ ಹೇಳ್ಕೊಳ್ಲಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ನಾವು ಕೃಷಿ ಕುಟುಂಬ ಅಂತ. ನನ್ನ ತಂದೆ, ತಂದೆಯವರು ತಂದೆ ಅವರೆಲ್ಲ ಕೃಷಿ ಮಾಡ್ಕೊಂಡಿದ್ದಂಥವ್ರು. ಈಗ್ಲೂ ನಮ್ಮ ತಂದೆ ಕೃಷಿ ಮಾಡ್ತಿರೋರೆ. ಸೊ ಅವರು ಲಾಸ್ಟ್ ಟೈಮು ಹೊಲಕ್ಕೆ ಜೋಳನ ಹಾಕಿದ್ರು. ಆ ಜೋಳ ಅಪ್ಪನ ಹತ್ರ ಒಂದ್ಸತಿ ಸಾಮಾನ್ಯವಾಗಿ ರಿಕ್ವೆಸ್ಟ್ ಮಾಡಿದೆ, ಪ್ರತಿ ಸಲ ನೀವು ಏನಾದ್ರೂ ಬೆಳೆ ಬೆಳಿತೀರಾ, ತಗೊಂತೀರಾ, ಎಲ್ಲ ಮಾಡ್ತೀರಾ, ನಂದೊಂದು ಆಸೆ ಇದೆ, ನೀವು ಬೆಳೆಯನ್ನ ಬೆಳೀರಿ, ಆದ್ರೆ ಅದನ್ನ ಪಕ್ಷಿಗಳಿಗೆ ಸಮರ್ಪಣೆ ಮಾಡಿ. ನೀವೇ ಹಂಗಂತ ನೀವು ಕೇರ್ಲೆಸ್ ಮಾಡ್ಬೇಡಿ, ನೀವು ಕೆಲಸ ಮಾಡೋದ್ ನಿಲ್ಸಿ ಅಂತ ಹೇಳ್ತಿಲ್ಲ. ನೀವು ಎಷ್ಟು ಮೊದ್ಲಿಂದ ಮುತುವರ್ಜಿ ಅಂದ್ರೆ ಅದನ್ನ ಇಂಟೆನ್ಷನ್ ಇಟ್ಕೊಂಡು ಆ ಕೃಷಿ ಮಾಡ್ಲಿಕ್ಕೆ ಏನೇನ್ ವ್ಯವಸ್ಥೆ ಮಾಡ್ತಿದ್ರೋ ಎಲ್ಲಾ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಫಸಲು ಬಂದಾಗ, ಆ ಜೋಳ ಬಂದಾಗ ಆ ಪಕ್ಷಿಗಳನ್ನ ಓಡಿಸುವಂತ ವಿಧಾನ ಇದೆಯಲ್ಲ, ಅದನ್ನ ಬಿಡಿ. ಎಷ್ಟು ತಿನ್ನುತ್ತೋ ತಿನ್ಲಿ, ಕೊನೆಗೆ ಏನೂ ಸಿಕ್ಲಿಲ್ಲ ಅಂದ್ರೆ ನೀವು ಯೋಚನೆ ಮಾಡ್ಬಿಡಿ, ಅಲ್ಲಿ ಎಷ್ಟು ಖರ್ಚಾಗಿದೆಯೋ ಅಷ್ಟು ಖರ್ಚನ್ನ ನಾನು ಕೊಡ್ತೀನಿ. ಅಂದ್ರೆ ಅಹಂಕಾರ ಅಂತಲ್ಲ, ನನ್ಗೊಂದೊಂದು ಆಸೆ, ಪಕ್ಷಿಗಳಿಗೂ ಆಹಾರ ಯಾರು ಕೊಡ್ಬೇಕು, ಬೆಳೆದಿರೋದನ್ನ ತಿನ್ಲಿ ಅನ್ನೋದೊಂದು. ಸೊ ಆ ತರ ಅಪ್ಪನ ಹತ್ರ ರಿಕ್ವೆಸ್ಟ್ ಮಾಡಿದ್ದೆ. ಮೊದ್ಲಿಗೆ ಅಪ್ಪ ಅಪೋಸ್ ಮಾಡಿದ್ರು, ತಲೆ ಕೆಟ್ಟಿದ್ಯಾ, ಅಷ್ಟೆಲ್ಲ ಕಷ್ಟ ಮಾಡಿ ಕಷ್ಟ ಬಿದ್ದು ಉಳುಮೆ ಮಾಡಿ ಬಿಸಿಲು ನೀರು ಎಲ್ಲ ಮಾಡಿ ನೀನ್ ಏಕಾಏಕಿ ಏನೋ ಮಾಡಿದಿರ, ಜವಾಬ್ದಾರಿ ತಗೊಂಡಿರ, ಬಿಟ್ಬಿಡು ಅಂತಿದ್ಯಲ್ಲ ಅನ್ನೋದು ಅವರು ಮೆಂಟಾಲಿಟಿಲಿ ಇತ್ತು. ಮತ್ತೆ ಅವರು ಅದನ್ನ ಹೇಳಿದ್ರು. ನಾನು ಹೇಳ್ದೆ, ನಿನ್ ಜವಾಬ್ದಾರಿ ಇಲ್ಲದೆ ಬಿಡು ಅಂತ ಹೇಳ್ತಿಲ್ಲ, ನೀನ್ ಎಲ್ಲಾ ಜವಾಬ್ದಾರಿ ಕರ್ತವ್ಯಗಳನ್ನು ನಿರ್ವಹಿಸು, ಆದ್ರೆ ಈ ಪಕ್ಷಿಗಳನ್ನ ಓಡಿಸುವಂತ ವಿಧಾನದಲ್ಲಿ ನೀನ್ ಸ್ವಲ್ಪ ಆಲ್ಟರ್ನೇಟ್ ಮಾಡ್ಕೊ. ಹೇಗೆ ನೀನು ಹೊಲಕ್ಕೆ ಹೋದಾಗ ಅಥವಾ ನಿನ್ನ ಕಣ್ಣಿಗೆ ಬಿದ್ದಾಗ ನೀನ್ ಕರ್ತವ್ಯ ಮಾಡ್ಬೇಕು, ಓಡಿಸೋ ಅಂತದ್ದು ಓಡಿಸು. ಆದ್ರೆ ಅದಕ್ಕೆ ಅಂತಾನೆ ಸೌಂಡ್ ಮಾಡೋ ಅಂಥದ್ದಾಗ್ಲಿ ಅಥವಾ ಶಬ್ದ ಮಾಡೋ ಅಂಥದ್ದಾಗ್ಲಿ, ಬೆಳಗಿಂದ ರಾತ್ರಿ ತನಕ ಕಾವಲು ಕಾಯೋ ಅಂಥದ್ದಾಗ್ಲಿ ಏನು ಮಾಡ್ಬೇಡ. ನೀನು ಹೊಲಕ್ಕೆ ಹೋಗಿ ನಿನ್ನ ಕಣ್ಣಿಗೆ ಪಕ್ಷಿ ಕಂಡಾಗ ಒಂದ್ಸತಿ ಆ ಅಂತೇಳಿ ಅದು ಓಡಿಸ್ಲಿಕ್ಕೆ ಏನ್ ಬೇಕೋ ಅದು ವ್ಯವಸ್ಥೆ ಮಾಡ್ಕೊಂಡು ಸುಮ್ನಾಗು ಅಂತ ಹೇಳಿದ್ದೆ. ಲಿಟ್ರಲ್ಲಿ ನಮ್ಮಪ್ಪ ಅದನ್ನ ಮಾಡಿದ್ದಾರೆ. ನಾನು ಲಾಸ್ಟ್ ಟೈಮು ಈಗೊಂದು 15 ದಿವಸದಿಂದ ನಮ್ಮ ಹೊಲದ ಜೋಳ ಕಟಾವಾಯ್ತು, ಅದ್ರದ್ದು ವ್ಯಾಪಾರನೂ ಮುಗ್ದೋಯ್ತು. ನಿನ್ನೆ ಅದ್ರ ವ್ಯಾಪಾರ ಮುಗ್ದು ನಮ್ಮಪ್ಪ ನನ್ನ ಹತ್ರ ಲೆಕ್ಕ ಕೊಟ್ರು, ಏನಾಯ್ತು, ಏನ್ ಹಿಂಗ್ ಬಂತು ಅಂತ. ಅವಾಗ ನನಗೆ ಈ ದೇಶಭಕ್ತಿ ಅನ್ನೋ ಒಂದು ಆಲೋಚನೆ ಮನ್ಸಲ್ಲಿ ಮೂಡ್ತು.
ನಾನು ಈ ಜೋಳ ಹಾಕಿ ಇನ್ನೇನಿನ್ನೊಂದು ಕಟಾವಿಗೆ ಇನ್ನೊಂದು ತಿಂಗಳಿದೆ ಅನ್ಬೇಕಾದ್ರೆ ನಾನು ಹೋಗಿದ್ದೆ, ಅದ್ರ ವಿಡಿಯೋನು ಇದೆ ಹಾಕ್ತೀನಿ. ಪ್ರತಿ ಒಂದ್ರಲ್ಲೂ ಪಕ್ಷಿಗಳ ಆ ಜೋಳನ ಹೆಂಗ್ ತಿಂತಿತ್ತು ಅಂದ್ರೆ, ನಮ್ಮಪ್ಪ ಏನು ಉಳಿಯಲ್ಲ ಬಿಡು, ಏನು ಇಲ್ಲ, ಎಲ್ಲ ಒಟ್ಟೋಯ್ತು, ಹೆಂಗ್ ತಿಂದು ತೇಗ್ಬಿಟ್ಟಿದೆ ಅಂತಂದ್ರೆ ಫುಲ್ ಎಲ್ಲ ಮುಗಿಸ್ಬಿಟ್ಟಿದೆ, ಏನು ಸಿಗಲ್ಲ ನಮ್ಗೆ ಅಂತ ನಮ್ಮಪ್ಪ ಅಂದ್ರು. ನಾನು ಹೇಳ್ದೆ, ಹೋಗ್ಲಿ ಬಿಡು, ಯಾಕೆ ತಲೆ ಕೆಡಿಸ್ಕೊಂತೀಯ, ನಮ್ ಇಂಟೆನ್ಷನ್ ಇದ್ದಿದ್ದೆ ಅದು ತಾನೇ, ಪಕ್ಷಿಗಳು ಬಂದು ತಿನ್ಲಿ ಅನ್ನೋದ್ ತಾನೇ ನಮ್ ಇಂಟೆನ್ಷನ್ ಇದ್ದಿದ್ದು. ನಾವಂತೂ ಪ್ರತಿಯೊಬ್ರಿಗೆ ಹೋಗಿ ಹುಡ್ಕಿ ಹುಡ್ಕಿ ಅನ್ನದಾನ ಮಾಡಕ್ಕಾಗಲ್ಲ, ಅಥವಾ ಮನುಷ್ಯರಿಗೆ ಅನ್ನದಾನ ಮಾಡೋದಕ್ಕಿಂತ ಪಕ್ಷಿಗಳಿಗೆ ಮಾಡೋದು ಒಳ್ಳೇದಲ್ಲ. ಹಾಗಂತ ಅವ್ರ ಮನುಷ್ಯರಿಗೆ ಅನ್ನದಾನ ಮಾಡೋದ್ ತಪ್ಪು ಅಂತ ಹೇಳ್ತಿಲ್ಲ. ಮನುಷ್ಯ ಎಷ್ಟೇ ಆಗ್ಲಿ ಏನೇ ಕೊಟ್ರು ಕೊನೆಗೆ ಏನಾದ್ರೂ ಒಂದ್ ಚುಚ್ಚು, ಏನಾದ್ರೂ ಒಂದ್ ಕೊಂಕು, ಏನಾದ್ರೂ ಒಂದ್ ದುಃಖ, ಏನಾದ್ರೂ ಒಂದ್ ವ್ಯವಸ್ಥೆ ಅವನ ಕಡೆಯಿಂದ ನಮ್ಗೆ ರಿಯಾಕ್ಷನ್ ಇರುತ್ತೆ. ಬಟ್ ಪ್ರಾಣಿ ಪಕ್ಷಿಗಳು ಹಂಗಲ್ಲ, ನೀವು ಒಂದ್ಸತಿ ಪ್ರೀತಿ ತೋರಿಸಿದ್ರೆ ಅಷ್ಟು ನಮ್ಗೆ ಆಶೀರ್ವಾದವನ್ನ ಮಾಡುತ್ತೆ. ಸ್ಟಾರ್ಟಿಂಗ್ ಇಂದ ಹಿಡಿದು ಇವತ್ತಿನ ತನಕ ನಿನ್ ಖರ್ಚೇನಾಗಿದೆಯೋ ಆ ಖರ್ಚಿನೆಲ್ಲ ನಾನ್ ಭರಿಸ್ತೀನಿ, ನೀನ್ ಯೋಚನೆ ಮಾಡಬೇಡ ಅಂತ ನಾನು ಅವ್ರ ಹತ್ರ ಹೇಳಿದ್ದೆ. ನಿನ್ನೆ ಲೆಕ್ಕ ಎಲ್ಲ ಚುಪ್ತಾಗಿ ನಿನ್ನೆ ಅದನ್ನ ಮಾರಿ ನೆನ್ನೆ ಲೆಕ್ಕ ಹೇಳಿದ್ರು. ನಿಜವಾಗ್ಲು ಎಷ್ಟು ಆಶ್ಚರ್ಯ ಆಯ್ತು ಅಂತಂದ್ರೆ, ನಾವು ಮನಸಾರೆ ಏನಾದ್ರೂ ಕೊಟ್ಟಿದೀವಿ ಅಂತಂದ್ರೆ ಪ್ರಕೃತಿ ಆಗ್ಲಿ ನೇಚರ್ ಆಗ್ಲಿ ನಮ್ಗೆ ಯಾವತ್ತೂ ಮೋಸ ಮಾಡಲ್ಲ. ನಮ್ ಇಡೀ ಹೊಲದಲ್ಲಿ ಪಕ್ಷಿಗಳೆಲ್ಲ ತಿಂದು, ದೇವರನ್ನೇ ಹೇಳ್ತೀನಿ, ಅದಕ್ಕೆ ಅಂತ ನಾವು ವ್ಯವಸ್ಥಿತವಾಗಿ ಏನನ್ನೂ ಮಾಡಿಲ್ಲ, ಓಡ್ಸಕ್ಕಾಗ್ಲಿ ಏನೂ ಮಾಡಿಲ್ಲ. ಬಟ್ ಅದ್ರ ಜೋಳ ಹಾಕ್ದಾಗ್ಲಿಂದ ಕಟಾವಿನ ತನಕ ಅದಕ್ಕೆ ಏನೇನ್ ಗೊಬ್ಬರ ಕೊಡ್ಬೇಕು, ಕಳೆ ಕೀಳ್ಬೇಕು, ನೀರ್ ಕಟ್ಬೇಕು, ಎಲ್ಲ ಕರ್ತವ್ಯವನ್ನು ಮಾಡಿದೀವಿ. ಆದ್ರೆ ಪಕ್ಷಿಗಳನ್ನ ಓಡಿಸುವಂತ ವಿಚಾರದಲ್ಲಿ ನಾನು ಇಗ್ನೋರ್ ಮಾಡಿಸಿದ್ದೆ. ಆದ್ರೆ ನಿನ್ನೆ ಲೆಕ್ಕ ಬಂತು, ಅದೆಲ್ಲ ತಿಂದು ತೆಗಿ 8 ಕ್ವಿಂಟಾಲ್ ಜೋಳ ಬಂದಿದೆ. ಎಷ್ಟು ಹೇಳಿ? 8 ಕ್ವಿಂಟಾಲ್. ನಾವು ಹೊಲ ನೋಡಿದಾಗ ಏನೂ ಸಿಗಲ್ಲ, ಏನೂ ಆಗಲ್ಲ, ಎಲ್ಲ ಇವತ್ಸಲಿ ಫುಲ್ ಪೂರ್ತಿ ಹೋಯ್ತು, 1 ಕ್ವಿಂಟಾಲ್ ಸಿಗೋದು ಡೌಟು ಅನ್ನೋ ಸ್ಥಿತಿಯಲ್ಲಿ ನಮ್ಮ ಅಪ್ಪ ಇದ್ರು. ನಮ್ಮ ಅಪ್ಪಂಗೆ ಆಶ್ಚರ್ಯ, 8 ಕ್ವಿಂಟಾಲ್ ಬಂದಿದ್ದಪ್ಪ. ಲಾಸ್ಟ್ ಟೈಮು ನಾವ್ ಎಲ್ಲಾ ವ್ಯವಸ್ಥೆ ಮಾಡಿ ಪಕ್ಷಿಗಳನ್ನ ಓಡಿಸಿದ್ರು ಕೂಡ ನಮ್ಗೆ ಇಷ್ಟು ಸಿಕ್ಕಿರ್ಲಿಲ್ಲ ಲಾಸ್ಟ್ ಟೈಮ್ ಜೋಳದಲ್ಲಿ, ಈ ಸಲ ಇಷ್ಟು ಫಸಲ್ ಸಿಕ್ಕಿದೆ ಅಂತ ಹೇಳಿದ್ರು. ಇಷ್ಟಕ್ಕೆ ಮುಗ್ದಿಲ್ಲ, ಇಷ್ಟಕ್ಕೆ ಮುಗ್ದಿಲ್ಲ. ನಮ್ಗಿಂತ ಮುಂಚೆ ಜೋಳ ಕಟಾವು ಮಾಡಿದವ್ರದ್ದೆಲ್ಲ ರೇಟು 1200, 1300 ರೂಪಾಯಿಗೆ ಮಾರಿದ್ದಾರೆ. ಅವರೆಲ್ಲ ಮಾರಿ ಜಸ್ಟ್ ಒಂದು 10ರಿಂದ 15 ದಿವಸದ ಡಿಫ್ರೆಂಟ್ ಅಷ್ಟೇ ನಮ್ ಜೋಳ ಮಾರಿರೋದು. ನೀವು ನಂಬಲ್ಲ, 1950 ರೂಪಾಯಿ ಒಂದು ಕ್ವಿಂಟಾಲ್ ಹಂಗೆ ಜೋಳ ಹೋಗಿದೆ. ಯೋಚನೆ ಮಾಡಿ, ಇದು ಯಾರು ಕೊಟ್ರು? ಬೇರೆಯವ್ರು ಬೆಳೆದಿದ್ದಕ್ಕಿಂತ ಚಿಕ್ಕ ಜಮೀನಲ್ಲಿ ನಾವು ಬೆಳೆದಿರೋದು, ಅದ್ರೊಳಗೂ ಪಕ್ಷಿಗಳಿಗೆ ಅಂತ ಜಾಸ್ತಿ ಅತಿಯಾಗಿ ಬಿಟ್ಟಿದ್ವಿ. ಅದೆಲ್ಲ ಆದ್ಮೇಲೆ 8 ಕ್ವಿಂಟಾಲ್ ಸಿಕ್ಕಿರೋದೇ ದೊಡ್ಡ ವಿಚಾರ ನಮಗೆ. ಅದ್ರ ಜೊತೆಗೆ ಒಂದು ಕ್ವಿಂಟಾಲ್ಗೆ 1200, 1300 ಒಳಗಡೆ ಇತ್ತು, ಎಲ್ಲ 1150ಕ್ಕೆ ಮಾರಿರೋರು ಇದ್ದಾರೆ. ಆದ್ರೆ ನಮ್ ಜೋಳ ಮಾರ್ಬೇಕಾದ್ರೆ 1950 ರೂಪಾಯಿ ನಂಗೆ 8 ಕ್ವಿಂಟಾಲ್ಗೆ ನಾವು 1 ಕ್ವಿಂಟಾಲ್ ನಂಗೆ 8 ಕ್ವಿಂಟಾಲ್ಗೆ ಮಾಡಿದ್ವಿ. ಬಂದಿದ್ದ ದುಡ್ಡು ಎಷ್ಟು ಅಂದ್ರೆ 15,000.
600 ರೂಪಾಯಿ ಹುಟ್ಟಿದು. ನಾನು ನಮ್ಮ ಅಪ್ಪಂಗೆ ಹೇಳ್ದೆ, ಸರಿ ಖರ್ಚು ಮಾಡಿರೋ ಲೆಕ್ಕ ಹಾಕು, ನೀನ್ ಏನಾದ್ರೂ ಇದ್ರಲ್ಲಿ ಲಾಸ್ ಆಗಿದ್ರೆ ನಾನು ಅದನ್ನ ಫಿಲ್ ಮಾಡ್ತೀನಿ ಅಂತ ಹೇಳಿದೆ. ಲೆಕ್ಕ ಹಾಕ್ಬಿಟ್ಟು ನಮ್ಮಪ್ಪ ಹೇಳಿದ್ರು, ಇಲ್ಲಪ್ಪ ನನ್ನ ಖರ್ಚು, ಕೂಲರ್ ಖರ್ಚು, ಮತ್ತೆ ಕಟಾವು ಮಾಡಿದಾಗ ಬಂದ ಕೂಲರ್ದು ಎಲ್ಲಾ ಖರ್ಚು ಕಳೆದು ನನಗೆ ಇನ್ನೂ 4,000 ರೂಪಾಯಿ ಎಕ್ಸ್ಟ್ರಾ ಮಿಕ್ಕಿದೆ ಅಂತಂದ್ರು. ನೋಡಿ, ಇದು ದೇಶಭಕ್ತಿ ಅಲ್ವಾ? ದೇಶ ಸೇವೆ ಮಾಡ್ಲಿಕ್ಕೆ ರೋಡಿಗೆ ಬಂದು ಏನು ಟಾರ್ ಬೆಂಕಿ, ರೋಡುಗಳ ಬೆಂಕಿಗಳು ಹಾಕಿ ಕಿರ್ಚಾಡಿ ಕೂಗಾಡಿ, ಇದು ದೇಶಭಕ್ತಿ ಅಂತ ಹಿಂಗೆ ಮಾಡ್ಬೇಕು ದೇಶಭಕ್ತಿ ಅಂತಿಲ್ಲ. ನಮ್ಮಪ್ಪ ಮಾಡಿದ್ದು ದೇಶಭಕ್ತಿ ಅಲ್ವಾ? ಅವ್ರು ಅವತ್ತು ನನ್ನ ಮಾತನ್ನ ಧಿಕ್ಕರಿಸಿ ಆಗಲ್ಲ ಹೋಗಲೆ ಅಂತ ಹೇಳಿದ್ರೆ ನಾನೇನೋ ಮಾಡಕ್ ಆಗ್ತಿರಲಿಲ್ಲ. ಯಾಕಂದ್ರೆ ನಮ್ಮ ಅಪ್ಪಂದು ಜಮೀನು, ಅವ್ರು ಮಾಡ್ತಿರೋದು. ನಾವೊಂದು ರಿಕ್ವೆಸ್ಟ್ ಮಾಡ್ಬೋದಾಗಿತ್ತು ಅಥವಾ ಜೋರಾಗಿ ಮಾತಾಡ್ಬೋದಾಗಿತ್ತು, ನೀನ್ ಮಾಡ್ಲೇಬೇಕು ಅಂತೇಳಿ ತಲೆ ಮೇಲೆ ಅವ್ರಿಗೆ ಗನ್ನಿಟ್ಟು ಮಾಡ್ಸಕ್ಕಾಗಲ್ಲ ಅದನ್ನೆಲ್ಲ. ಸ್ವಂತದ್ದು ಇವತ್ತು ಇದೆಲ್ಲ ಕಳೆದ ಮೇಲೂ 4,000 ರೂಪಾಯಿ ನಮ್ಗೆ ಲಾಭ ಕೊಟ್ಟಿದ್ದಾರೆ ಅಂತಂದ್ರೆ, ನಾವು ಮಾಡುವಂತಹ ಪ್ರತಿಯೊಂದು ಕೆಲಸ, ಮಾಡುವಂತಹ ಇಂಟೆನ್ಷನ್ನು, ಮಾಡುವಂತಹ ಒಳ್ಳೆ ಉದ್ದೇಶ, ಆ ಒಳ್ಳೆ ಉದ್ದೇಶ ಇತ್ತು ಅಂತಂದ್ರೆ ನೀವು ಮಾಡಿದ್ದೆಲ್ಲ ದೇಶಭಕ್ತಿ ಸೇವೆನೆ. ಇಂಟೆನ್ಷನ್ ಚೆನ್ನಾಗಿರ್ಬೇಕು, ನಾವು ಆಲೋಚನೆ ಮಾಡುವಂತಹ ಆ ಆಲೋಚನೆ ಪ್ಯೂರಿಟಿಯಲ್ಲಿ ಇರ್ಬೇಕು. ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನೀವು ಏನೇ ಕೆಲಸ ಮಾಡಿ, ಯಾವುದೇ ಕೆಲಸ ಮಾಡಿ, ಆ ಕೆಲಸದಿಂದ ನಿಮಗೂ ತೊಂದರೆ ಆಗ್ಬಾರ್ದು, ನಿಮ್ಮ ಅಕ್ಕಪಕ್ಕದ ಪರಿಸರಕ್ಕೂ ತೊಂದರೆ ಆಗಿರ್ಬಾರ್ದು, ನೀವು ಮಾಡುವಂತ ಕೆಲಸದಿಂದ ಇನ್ನೊಬ್ರು ಯಾರೋ ಸಂಸಾರ ಹಾಳಾಗ್ಬಾರ್ದು, ನೀವು ಮಾಡುವಂತಹ ಕೆಲಸದಿಂದ ಇನ್ನೊಬ್ರಿಗೆ ನೋವನ್ನ ತರಬಾರ್ದು. ಇದು ಬಿಟ್ಟು ನೀವ್ ಏನ್ ಬೇಕಾದ್ರೂ ಮಾಡಿ, ಅದು ನಿಜವಾಗ್ಲೂ ದೇಶ ಸೇವೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ನಂಗೆ ಅವಾಗ ಯೋಚನೆ ಆಯ್ತು, ದೇಶಭಕ್ತಿ ದೇಶ ಸೇವೆ ಅನ್ನೋದು ಯಾರಾದ್ರೂ ಹುಟ್ಟಾಕುವಂತ ಅವಶ್ಯಕತೆ ಇದೆಯಾ? ಪ್ರತಿಯೊಬ್ಬನ ಕಳ್ಳ ಸುಳ್ಳ ದರೋಡೆಕೋರನಲ್ಲೂ ದೇಶಭಕ್ತಿ ಅನ್ನೋದು, ದೇಶ ಪ್ರೇಮ ಅನ್ನೋದು ಬರುತ್ತೆ. ಯಾವಾಗ ದೇಶಕ್ಕೆ ಕಂಟಕ ಅಂತ ಬರುತ್ತೋ ಅವನು ಕೂಡ ದೇಶಕ್ಕೋಸ್ಕರ ಏನಾದ್ರೂ ಮಾಡಕ್ ರೆಡಿ ಆಗ್ಬಿಡ್ತಾನೆ. ಆದ್ರೆ ನಮ್ಮ ಭಾರತದ ದುಸ್ಥಿತಿ, ಭಾರತದ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ದೇಶ ಸೇವೆಯನ್ನ ಹೆಸರಲ್ಲಿ ದೋಚುವಂತವ್ರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಗುರು, ಮೋಸ ಮಾಡುವಂತವ್ರು ಜಾಸ್ತಿ ಆಗಿದ್ದಾರೆ, ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳುವಂಥವ್ರು ಜಾಸ್ತಿ ಆಗಿದ್ದಾರೆ. ದೇಶ ಸೇವೆಯನ್ನ ಹೆಸರಲ್ಲಿ ತಮ್ಮ ಇಡೀ ಕುಟುಂಬವನ್ನ ಉದ್ಧಾರ ಮಾಡ್ಕೊಳ್ಳೋಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಇದು ಒಬ್ರು ಇಬ್ರು ಅಂತ ಹೇಳ್ತಿಲ್ಲ, ತುಂಬಾ ಜನ 99% ಅಲ್ಲಿ 100ಕ್ಕೆ 99% ಜನ ಇವತ್ತು ದೇಶ ಸೇವೆ ಅನ್ನೋದ್ರಲ್ಲಿ ದ್ರೋಹನೇ ಮಾಡ್ತಿರೋದು. ಯಾರೋ ಬರ್ತಾರೆ, ಟ್ಯಾಕ್ಸ್ ಅನ್ನು ಮೋಸ ಮಾಡ್ಬೇಡಿ ಅಂತಾರೆ, ಅವರೇ ಟ್ಯಾಕ್ಸ್ ಮೋಸ ಮಾಡ್ತಾರೆ. ಇಲ್ಲಿ ಯಾವ್ದೋ ನನ್ನ ಮಹಿಳೆಯರ ರಕ್ಷಣೆಗಳನ್ನ ಮಾಡ್ತೀನಿ ಅಂತಾರೆ, ಅವ್ರ ಮನೆಗಳಲ್ಲೇ ಅತ್ಯಾಚಾರಗಳು ನಡೆದಿರುತ್ತೆ, ಅಥವಾ ಅವರೇ ಅತ್ಯಾಚಾರಗಳು ಮಾಡೋಂಥ ಸ್ಥಿತಿಗೆ ಬಂದಿರ್ತಾರೆ. ಇನ್ನೊಬ್ರು ಯಾರೋ ಬರ್ತಾರೆ, ನಾನು ಇಲ್ಲಿ ದೇಶ ಉದ್ಧಾರ ಮಾಡ್ತೀನಿ ಅಂತಂತಾರೆ, ಇವತ್ತು ಅವರೇ ಅವ್ರನ್ನ ಉದ್ಧಾರ ಮಾಡ್ಕೊಳಕ್ಕಾಗದೆ ಇನ್ನೊಬ್ರನ್ನ ಹಾಕೊಂಡ್ ತುಳಿತಾರೆ. ಇನ್ನೊಬ್ರು ಬದುಕ್ತೀನಿ ಅಂದ್ರೆ ಅವ್ರಿಗೆ ಸಹಿಸ್ಕೊಳೋ ಶಕ್ತಿ, ಕೆಪಾಸಿಟಿ ಇರಲ್ಲ.
ಹೇಳುವಂತದ್ದಾದ್ರೆ ದೇಶ ಸೇವೆ ಸಂಸ್ಥೆಗೆ ಸೇರಿಸ್ಕೊಳ್ಳೇಬೇಕು, ಸೇರಿದ್ರೆ ಮಾತ್ರ ದೇಶಭಕ್ತಿಯನ್ನ ಇಂಟೆನ್ಷನ್ ಬಿಟ್ಬಿಡಿ. ಹಂಗಂತ ಸೇರೋದ್ ತಪ್ಪು ಅಂತ ಹೇಳ್ತಿಲ್ಲ. ಸೇರೋದಕ್ ಮುಂಚೆ ಅಥವಾ ಸೇರಿದ ಮೇಲೆ ಪ್ರತಿ ಕ್ಷಣ ಪ್ರತಿದಿನ ನೀವು ಪರೀಕ್ಷೆ ಮಾಡ್ಲೇಬೇಕು. ದೇಶಭಕ್ತಿ ದೇಶ ಸೇವೆ ಅಂತ ಯಾವನ್ನ ನಾಯಕ ಅಂತ ಅವ್ನು ಬರ್ತಾನೋ ಪ್ರತಿ ಕ್ಷಣ ಅವನ ಮೇಲೆ ನೀವು ಪರೀಕ್ಷೆ ಮಾಡ್ಲೇಬೇಕು. ಯಾಕೆಂದ್ರೆ ಮನುಷ್ಯ ಯಾವಾಗ ಹೇಗ್ ಟರ್ನ್ ಆಗ್ತಾನೋ, ಯಾವಾಗ ಅವನ ಬುದ್ಧಿ ಭ್ರಮಣೆ ಆಗುತ್ತೋ, ಯಾವಾಗ ಅವನ ನಿಜವಾದ ಇಂಟೆನ್ಷನ್ ಬರುತ್ತೋ. ನಾವೇನ್ ಮಾಡ್ತೀವಿ ಅಂದ್ರೆ ಒಂದಷ್ಟು ದಿನ ನೋಡ್ತೀವಿ, ಇವ್ನ್ ದೇಶಭಕ್ತಿ ದೇಶ ಸೇವೆ ತುಂಬಾ ಒಳ್ಳೆಯವನಪ್ಪ, ಇವನ್ ಕನಸಲ್ಲೂ ಮೋಸ ಮಾಡಲ್ಲ ಅಂತೇಳಿ ನಾವು ರ್ಯಾಂಡಮ್ ಆಗಿ ಅವನ ಮೇಲೆ ನಂಬಿಕೆ ಇಟ್ಟು ನಮ್ಗೆಲ್ಲ ಶಕ್ತಿ, ಸಾಮರ್ಥ್ಯ, ನಮ್ಮ ಸಮಯ, ನಮ್ಮ ಹಣ ಎಲ್ಲವನ್ನು ಅವನಿಗೆ ಸಮರ್ಪಣೆ ಮಾಡಿ, ಅವನಿಗೆ ಅಂತಂದ್ರು ಅವನ ಮುಖಾಂತರ ದೇಶಕ್ಕೆ ಅಂತ ಸಮರ್ಪಣೆ ಮಾಡಿ ಅವನ್ನ ನಂಬಿ ನಾವು ಕೂತ್ಕೊಂಡ್ಬಿಡ್ತೀವಲ್ಲ, ಆ ಮಧ್ಯದಲ್ಲಿ ನಮಗ್ ಮೋಸ ಮಾಡಕ್ ಶುರು ಮಾಡ್ತಾರೆ. ಹೇ ನಂಬಿದನ್ ಬಿಡು, ಇವನೇನು ಮಾಡಕ್ಕಾಗಲ್ಲ. ಕೊನೆಗೆ ಅವ್ನು ಎಷ್ಟೇ ಮೋಸ ಮಾಡ್ತಿದ್ರು ನಮ್ ಕಣ್ಣಿಗೆ ಏನು ಅಂದ್ರೆ ಅವ್ನು ಸತ್ಯವಂತನಾಗೆ ಕಾಣ್ತಿರ್ತಾನೆ. ನಿಜ ಸಂಗತಿ ಗೊತ್ತಾದಾಗ ನಿಜವಾಗ್ಲೂ ಇಡೀ ಬ್ರಹ್ಮಾಂಡನ ಕಳಚಿ ಬಿದ್ದಂಗ ಆಗುತ್ತ. ಯಾಕೆ ಅಂತಂದ್ರೆ ಅವ್ನು ಮೋಸ ಮಾಡ್ದ ಅಂತಲ್ಲ, ನಾವು ದೇಶ ಸೇವೆಗೆ ಅಂತ ನಮ್ ಸಮಯವನ್ನ, ನಮ್ ಟೈಮನ್ನ, ನಮ್ ಬದುಕನ್ನ, ನಮ್ಮ ವೈಯಕ್ತಿಕ ಜೀವನವನ್ನು ಉದ್ಧಾರ ಮಾಡ್ಕೊಳ್ದೆ ಎಲ್ಲವನ್ನೂ ಅಲ್ಲಿ ಸಮರ್ಪಣೆ ಮಾಡಿ ದೇಶಕ್ಕೆ ಅಂತ ಕೂತಿದ್ದಾಗ ಇವ್ನು ಮೋಸ ಮಾಡ್ಬಿಟ್ನಲ್ಲ, ಇವ್ನು ಇಷ್ಟಕ್ಕೆ ಎಷ್ಟು ಮೋಸ ಮಾಡ್ಬೇಕಾದ್ರೆ ಇವ್ನು ಅವಾಗ್ಲಿಂದ ದೇಶಭಕ್ತಿ ಅನ್ಕೊಂಡ್ ಬಂದಲ್ಲ, ಇವ್ನು ಎಷ್ಟು ಲಕ್ಷಾಂತರ ಜನಕ್ಕೆ ಮೋಸ ಮಾಡಿರ್ಬೋದು, ಎಷ್ಟು ದುಡ್ಡುಗಳಲ್ಲಿ ದ್ರೋಹ ಮಾಡಿರ್ಬೋದು, ಇನ್ ಎಂತೆಂತ ದೊಡ್ಡ ದೊಡ್ಡ ದೇಶ ದ್ರೋಹ ಮಾಡಿ ಅದನ್ನ ಮುಚ್ಚಾಕುವಂತ ಪ್ರಯತ್ನ ಪಟ್ಟಿರ್ಬೋದು. ಏನೇನ್ ಯೋಚನೆ, ಅವಾಗ ಅಲ್ಲಿ ದುಃಖ ಶುರುವಾಗುತ್ತೆ. ಹಂಗಾಗಿ ನನ್ನ ಸ್ವಂತ ಅನುಭವದಲ್ಲಿ ಅಥವಾ ನನ್ನ ಒಂದು ಅಭಿಪ್ರಾಯದಲ್ಲಿ ದೇಶ ಸೇವೆಗೆ ಯಾರೋ ಮಾಡಿರುವಂತಹ ಒಂದು ವೇದಿಕೆಯನ್ನ, ಯಾರೋ ಮಾಡಿರೋ ಒಂದು ಸಂಸ್ಥೆಗಳಲ್ಲಿ ಸೇರಿ ದೇಶ ಸೇವೆ ಮಾಡೋದಕ್ಕಿಂತ ನಮಗೆ ಏನ್ ತೋಚುತ್ತೋ ದೇಶಭಕ್ತಿ, ದೇಶ ಸೇವೆ ನಾವು ಇಂಡಿಪೆಂಡೆಂಟ್ ಆಗಿ ಮಾಡೋದು ದೇಶ ಸೇವೆನೆ. ಅಂತ ಪರಿಸ್ಥಿತಿ ಬಂದಾಗ ಎಲ್ಲರೂ ಮಾಸಾಗಿ ಲೀಡ್ ಮಾಡ್ಬೇಕು ಅಂದಾಗ ಖಂಡಿತ ನಾವೆಲ್ಲರೂ ಸೇರ್ಬೇಕು, ಎಲ್ಲರೂ ಮಾಡ್ಬೇಕು. ಆದ್ರೆ ಇಂಡಿವಿಜುವಲ್ ಆಗಿ ನೀವೇನೇ ಮಾಡಿ ದೇಶ ಸೇವೆ ಅನ್ನೋ ವಿಚಾರ ಬಂದ್ರೆ ಅದು ನಿಮ್ಮ ವೈಯಕ್ತಿಕ. ಇದೇ ತರ ಮಾಡ್ಬೇಕು ಅಂತಿಲ್ಲ, ಯಾವ ತರ ಆದ್ರೂ ಮಾಡ್ಬೋದು ದೇಶ ಸೇವೆ. ಅದರಿಂದ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು, ಈ ದೇಶಕ್ಕೆ ದ್ರೋಹ ಆಗ್ಬಾರ್ದು, ಇನ್ನೊಬ್ರ ಮನೆ ಹಾಳಾಗ್ಬಾರ್ದು, ಇನ್ನೊಬ್ರ ಬದುಕು ನಾಶ ಆಗ್ಬಾರ್ದು. ಅದು ಒಂದು ದೇಶ ಸೇವೆ. ಪ್ರಾಣಿಗಳ ಸೇವೆ ಮಾಡೋದು ದೇಶ ಸೇವೆ, ಪಕ್ಷಿಗಳಿಗೆ ಆಹಾರ ಕೊಡೋದು ದೇಶ ಸೇವೆ, ಇನ್ನೊಬ್ರಿಗೆ ಸಹಾಯ ಮಾಡೋದು ದೇಶ ಸೇವೆ. ನೀವು ಒಳ್ಳೆ ಇಂಟೆನ್ಷನ್ ಇಂದ ಏನ್ ಮಾಡಿದ್ರು ಅದು ದೇಶ ಸೇವೆ. ಅದಕ್ಕೆ ಉದಾಹರಣೆ, ಮೊನ್ನೆ ನಮ್ಮಪ್ಪಂಗೆ ಹೇಳಿದೆ, ನೋಡ್ದ ಅವತ್ತೆಲ್ಲ ಹಂಗೆಲ್ಲ ಹೇಳ್ತಿದ್ದಲ್ಲ ನೀನು, ಅಷ್ಟೆಲ್ಲ ಕೊರಗ್ತಿದ್ದಲ್ಲ ನೀನು, ಏನು ಉಳಿಯಲ್ಲ ಏನು ಉಳಿಯಲ್ಲ ಅಂತ, ಇವತ್ತು ಹೆಂಗ್ ಉಳಿತಾಗಾದ್ರೆ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ ನಿಜ ಇದು, ನನಗೂ ಒಂದು ಹೊಸ ಅನುಭವ ಆಯ್ತು. ಇಷ್ಟು ದಿನ ನಾನು ಲಾಸ್ಟ್ ಟೈಮು ತುಂಬಾ ಶ್ರಮ ಪಟ್ಟಿದ್ರು ಪಾಪ, ಹಗಲು ರಾತ್ರಿ ಹೋಗಿ ಕಾವಲನ್ನ ಕಾದು ಪಕ್ಷಿಗಳನ್ನ ಓಡಿಸಿ ಏನೇನೋ ಮಾಡಿದ್ರು, ಬೆಳೆ ಮಾತ್ರ ಬಂದೇ ಇರಲಿಲ್ಲ, ಫಸಲು ತುಂಬಾ ಕಮ್ಮಿ ಬಂದಿತ್ತು. ಆದ್ರೆ ಈ ಸಲ ಸ್ವತಂತ್ರವಾಗಿ ತ್ಯಾಗ, ನೀನ್ ಏನಕ್ಕ ಟೆನ್ಷನ್ ಮಾಡ್ಕೊಂಬೇಡ. ನಮ್ಮಪ್ಪ ಒಂದ್ ಮಾಡ್ತಾ ಹೇಳಿದ್ದೆ, ಏನಕ್ಕೂ ಟೆನ್ಷನ್ ಮಾಡ್ಕೊಂಬೇಡ, ಲಾಸ್ ಆದ್ರೂ ಯೋಚನೆ ಮಾಡ್ಬೇಡ, ಅಂತೇಳಿ ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿ ಮಾತಾಡಿದ್ದೆ. ಪಾಪ ಅದ್ರನ್ನು ಪಾಲನೆ ಮಾಡಿದ್ರು. ಆ ಪಾಲನೆಯ ಒಂದು ವಿಚಾರವೇ ಇವತ್ತು 4,000 ರೂಪಾಯಿ ಲಾಭ ಬಂದಿದೆ. ನೀವು ಕೇಳ್ಬೋದು, ಏನ್ ದೊಡ್ಡ ವಿಚಾರ, ಅಷ್ಟು 3 ತಿಂಗಳು ಕೆಲಸ ಮಾಡಿ ಬರೀ 4,000 ರೂಪಾಯಿ ಯಾವ ಮೂಲೆಗೆ ಅಂತ ನೀವು ಕೇಳ್ಬೋದು. ಆದ್ರೆ ನಾವು ಮಾಡಿದ್ದು ಕೃಷಿ ಓನ್ಲಿ ದುಡ್ಡುಗೋಸ್ಕರ ಮಾಡ್ಲಿಲ್ಲ. ನಾವ್ ಅಪ್ಪಂಗೆ ಅವತ್ತಿಂದಾನು ಹೇಳ್ತಿದ್ದೇನು ಅಂದ್ರೆ, ಅವ್ರು ಕೃಷಿ ಮಾಡ್ಬೇಕು ಕೃಷಿ ಮಾಡ್ಬೇಕು ಅಂದಾಗ ನಾ ಹೇಳ್ತಿದ್ದೆ, ನೀವು ಕೃಷಿ ಮಾಡ್ಬೇಕು ಸರಿ, ಯಾವ್ದಕ್ಕೋಸ್ಕರ ಮಾಡ್ಬೇಕು ಅಂದ್ರೆ ನನ್ನ ಸಂತೃಪ್ತಿನಪ್ಪ. ನಾನ್ ಚಿಕ್ಕ ವಯಸ್ಸಿಂದ ನಾನು ಬದುಕಿರೋದೇ ಅದ್ರೊಳಗೆ, ನನ್ನ ಜೀವನ ಮಾಡಿರೋದೇ ಅದ್ರೊಳಗೆ, ನಾನು ಜೀವನ ನಡೆಸ್ತಿರೋದೇ ಅದ್ರೊಳಗೆ, ನನ್ನ ಇಡೀ ಕುಟುಂಬವನ್ನ ರಕ್ಷಣೆ ಮಾಡಿ ಇಲ್ಲಿ ತನಕ ತಂದಿರೋದೇ ಆ ಭೂಮಿ. ಆ ಭೂಮಿನ ಹಂಗೆ ಬಿಡಕ್ ನನಗೆ ಮನ್ಸಿಲ್ವಲ್ಲ ಅಂತಂದ್ರು. ಎಂತ ಒಳ್ಳೆ ಮಾತಿದ್ದು. ನಾನು ಹೇಳ್ದೆ, ಹಾಗಾದ್ರೆ ನೀನ್ ಏನ್ ಬೇಕಾದ್ರೂ ಮಾಡು, ಹಣಕ್ಕೋಸ್ಕರ ಲಾಭ ಆದ್ರೂ ಸರಿ ನಷ್ಟ ಆದ್ರೂ ಸರಿ ದುಃಖನೇ ಇಲ್ವಲ್ಲ. ಯಾಕೆಂದ್ರೆ ಬಿಸ್ನೆಸ್ಗೋಸ್ಕರ ಮಾಡ್ತಿಲ್ಲ, ಆ ಭೂಮಿ ನಮ್ಗೆ ಅನ್ನ ಕೊಟ್ಟಿದೆ, ಆ ಭೂಮಿಯಿಂದ ನಾವು ಬದುಕಿದೀವಿ, ಇವತ್ತು ನಾವೆಲ್ಲರೂ ಇಷ್ಟು ಚೆನ್ನಾಗಿದ್ದೀವಿ ಅನ್ನೋದಕ್ಕೆ ಮೂಲ ಕಾರಣನೇ ಆ ಭೂತಾಯಿ, ಆ ಭೂಮಿ. ಹಾಗಾಗಿ ಆ ಭೂತಾಯಿಯ ಸೇವೆಯನ್ನ ಮಾಡ್ಬೇಕು ಅನ್ನೋ ಅವ್ರದ್ದು ಇಂಟೆನ್ಷನ್ ಇಲ್ಲ, ಇದು ಕೂಡ ದೇಶ ಸೇವೆನೆ. ಹಾಗಾಗಿ ಅವ್ರಿಗೆ ಹೇಳ್ದೆ, ಲಾಸ್ ಆದ್ರೂ ನೀನ್ ದುಃಖ ಪಡೋಂತ ಅಗತ್ಯನೇ ಇಲ್ಲ, ಯಾಕೆಂದ್ರೆ ನಾನು ಇಂಟೆನ್ಷನ್ ಬಿಸ್ನೆಸ್ ಮಾಡ್ಬೇಕು ಅನ್ನೋದಿಲ್ವಲ್ಲ. ಹಂಗಂತ ಎಲ್ರ ಪರಿಸ್ಥಿತಿನೂ ಹಿಂಗೆ ಇರುತ್ತೆ, ನೀವು ಎಲ್ರು ಹಿಂಗೆ ಮಾಡಿ ಅಂತ ನಾನು ನಿಮ್ಗೆ ಪ್ರಚೋದನೆ ಆಗ್ಲಿ ಅಥವಾ ಹಿಂಗ್ ಮಾಡಿ ಅಂತ ನಿಮ್ಗೆ ಹೇಳ್ತಿಲ್ಲ. ಬಟ್ ನನಗಾದಂತಹ ಅನುಭವ ಅಥವಾ ನಮ್ಮ ತಂದೆಯಲ್ಲಿದ್ದಂತಹ ಇಂಟೆನ್ಷನ್ ಅನ್ನ ತಿಳಿಸ್ತಿದ್ದೀನಿ, ಈ ತರದ್ದು ಒಂದು ದೇಶ ಸೇವೆಯನ್ನ ಮಾಡ್ಬೋದು ಅಂತ. ಏನು ಇಲ್ಲಪ್ಪ, ನಿಜವಾಗ್ಲೂ ನಾನು ಪ್ರಾಪರ್ ಆಗಿ ಬಿಸ್ನೆಸ್ಸೇ ಮಾಡ್ತೀನಿ ಅನ್ನೋ ಫಾರ್ಮರ್ ಕೂಡ ಅವನು ದೇಶ ಸೇವಕರೇ. ಯಾಕೆಂದ್ರೆ ನಮ್ಮ ಭಾರತದಲ್ಲಿ ನಿಜವಾದ ಬೆನ್ನೆಲುಬೆನೆ ರೈತರು. ಎಲ್ರು ಸಿಟಿಗೆ ಬಂದು ಸೇರ್ಕೊಂಡ್ರೆ ತಿನ್ನೋದೇನಿದೆ? ಅವ್ರು ನಿಜವಾಗ್ಲೂ ಬಿಸ್ನೆಸ್ಗೆ ಅಂತ ಭೂ ಸೇವೆಯನ್ನ ಮಾಡಿ ಕೃಷಿಯನ್ನ ಮಾಡಿದ್ರು ಅವ್ರು ದೇಶ ಸೇವಕರೇ. ಯಾರೋ ಒಂದಷ್ಟು ಅಯೋಗ್ಯರು ಹಿಂದೆ ಇದ್ರೊಳಗೆ ಮಾತಾಡಿದ್ರಲ್ಲ ರಾಜಕೀಯದಲ್ಲಿ, ದುಡ್ಡುಗೋಸ್ಕರ ಸೈನಿಕ ಹೋಗಿ ಸೇರ್ತಾರೆ ಅಂತ. ತಪ್ಪದು. ಕೋಟಿ ಕೋಟಿ ಕೊಡ್ತೀನಿ ಅಂತಂದ್ರು ಸೇರೋ ಅಂಥವ್ರು ತುಂಬಾ ಕಮ್ಮಿ. ಅದೃಷ್ಟ ಇದ್ದವ್ರು ಮಾತ್ರನೇ ಸೈನಿಕ ಹೋಗೋದು ಅಥವಾ ಕೃಷಿಗೆ ಹೋಗಿ ಮಾಡೋಕ್ಕಾಗೋ ಯೋಗ್ಯತೆ ಕೆಪಾಸಿಟಿ ಇರೋವಂಥದ್ದು. ಎಲ್ರೋ ಇವಾಗ ರಾಜಕಾರಣಿಗಳು ಎಷ್ಟೊಂದ್ ಜನ ಕೋಟಿ ಕೋಟಿ ಮಾಡಿಟ್ಟಿದಾರಪ್ಪ, ಹೋಗ್ಲಿ, ಹಾಗಾದ್ರೆ ಸಂಬಳ ಯಾಕೆ ಬೇಕು ಅವ್ರಿಗೆ? ಹೋಗ್ ದೇಶಕ್ಕೆ ಗನ್ನಿಟ್ಕೊಂಡು ಕೂತ್ಕೊಳ್ಳಿ, ಬೇಡಪ್ಪ ಬನ್ನಿ ಕೃಷಿ ಮಾಡಿ, ದೇಶ ಸೇವೆ ದೊಡ್ಡ ಮಾತು. ಸೈನಿಕ ಹೋಗಿ ಗನ್ನಿನ ನಿಂತ್ಕೊಳ್ಳೋದು ದೊಡ್ಡ ಮಾತು, ಬೇಡಪ್ಪ ಬನ್ನಿ ಕೃಷಿ ಮಾಡಿ, ನಿಜವಾಗ್ಲೂ ಭೂಮಿಯಲ್ಲಿ ಇಳಿರಿ, ನೀವು ಗದ್ದೆಯಲ್ಲಿ ಇಳಿರಿ, ಭೂತಾಯಿ ಸೇವೆ ಮಾಡಿ, ಯಾವಾಗ ಗೊತ್ತಾಗುತ್ತೆ. ಸೊ ಹೇಳ್ದಷ್ಟು ಈಸಿ ಅಲ್ಲ ಈ ಎರಡೂನು, ತುಂಬಾ ಅಗಾಧವಾಗಿರುವಂಥದ್ದು. ಸೊ ನನ್ನ ದೃಷ್ಟಿಯಲ್ಲಿ ದೇಶ ಸೇವೆ ಮತ್ತೆ ದೇಶ ಸೇವೆಯನ್ನ ಯಾರಲ್ಲೂ ಹುಟ್ಟಾಗುವಂತ ಅಗತ್ಯ ಇಲ್ಲ, ಸ್ವಯಂಕೃತವಾಗಿ ಒಳಗಡೆ ಇರುತ್ತೆ. ಅದಕ್ಕಾದಂಥ ಒಂದು ವೇ, ಒಂದು ದಾರಿ, ಅದಕ್ಕಾದಂಥ ಒಂದು ಸ್ಥಿತಿಗೋಸ್ಕರ ಈ ಸಂಸ್ಥೆಗಳಾಗಿರ್ಬೋದು, ಜನಗಳಾಗಿರ್ಬೋದು, ಅದನ್ನು ಉದ್ದೀಪನ ಮಾಡಿ ದೇಶ ಸೇವೆಗೆ ಒಂದು ಅಗತ್ಯವಾದಂತಹ ವ್ಯವಸ್ಥೆಯನ್ನ ಮಾಡ್ಲಿಕ್ಕೋಸ್ಕರನೇ ಇರಬೇಕೇ ಹೊರತು ಅದರಿಂದ ಯಾರನ್ನೋ ದೇಶಭಕ್ತಿ ಒಳಗಡೆ ಬಿತ್ತಿ ನಾನು ತೆಗಿತೀನಿ ಅನ್ನೋದು ಅದು ತಪ್ಪು ಅನ್ನೋದು ನನ್ನ ಕಲ್ಪನೆ.
ಹಾಯ್, ನೀನು ನಮ್ಮ ಕಿಚ್ಚ ಬಾಸ್ಗೆ ಬೈತೀಯ? ತಪ್ಪು ಮಾಡಿದ್ರೆ ಬೈದೆ ಇನ್ನೇನಪ್ಪ ಮಾಡ್ತಾರೆ? ಯಾರಾದ್ರೂ ಆಗ್ಲಿ, ಯಾರಾದ್ರೂ ಆಗ್ಲಿ, ದೊಡ್ಡವನಾಗ್ಲಿ ಚಿಕ್ಕವನಾಗ್ಲಿ, ಯಾರಾದ್ರೂ ತಪ್ಪು ಮಾಡಿದ್ಮೇಲೆ ಬೈಲೇಬೇಕಲ್ವೇನಪ್ಪ? ಸರಿ ಇದ್ದಿದ್ರೆ ಯಾಕೆ ಬೈತಾರೆ ಬಂದು? ಯೋಚನೆ ಮಾಡ್ಬೇಕು ಸ್ವಲ್ಪ. ಈಗ ಮೊನ್ನೆ ಎಲ್ಲ ಮತ್ತೆ ವಾದ ವಿವಾದ ಗಲಾಟೆಗಳು, ಇದು ಅಗತ್ಯ ಇತ್ತಾ? ಅವ್ರೇನೋ ಮಾತಾಡದಂತೆ, ಅದಕ್ಕೆ ಇವನೇನೋ ಮಾತಾಡದಂತೆ, ಅದಕ್ಕೆ ಆಯಾಮ ಬಂದು ಟಾಂಗ್ ಕೊಟ್ಲಂತೆ. ಇನ್ನೊಂದು ಆಲೋಚನೆ ಮಾಡಿ ನೀವು, ಈ ದೊಡ್ಡ ದೊಡ್ಡವ್ರು ಮಾಡುವಂತಹ ಕೆಲಸಗಳಿಗೆ ತಲೆ ಕೊಡೋರು ಯಾರು ಗೊತ್ತಾ? ಚಿಕ್ಕ ಚಿಕ್ಕೋರು. ಈ ನಮ್ಮ ಭಾರತದಲ್ಲಿ ನಿಜವಾಗ್ಲೂ ಇನ್ನೊಂದು ದುಸ್ಥಿತಿ, ದುರ್ದೈವ ಅಂತಂದ್ರೆ ತುಂಬಾ ಬೇಜಾರಾಗೋದು ನನಗೆ ಅಂದ್ರೆ, ಅವನ್ ಯಾವನೋ ಬರ್ತಡೆ ಗುರು, ಅವನ್ ಕೆಳಗಡೆ ಇವ್ರು ಫೋಟೋಗಳು ಹಾಕೊಂಡು ಶುಭಾಶಯ ಅಂತಾರೆ. ಏನ್ ದರಿದ್ರ ಬುದ್ಧಿ! ಅವನ್ ಯಾವಂದೋ ಬರ್ತಡೆ, ಅವನು ಒಳ್ಳೆ ದುಡ್ಡು ಮಾಡ್ಕೊಂಡು, ಹಣ ಮಾಡ್ಕೊಂಡು, ಮೋಜು ಮಸ್ತಿ ಮಾಡ್ಕೊಂಡು, ಅವ್ನ ಫ್ಯಾಮಿಲಿ, ಅವನ್ ದೊಡ್ಡವನು. ನಾನು ಬರೀ ಒಬ್ರನ್ನ ಹೇಳ್ತಿಲ್ಲ, ರಾಜಕಾರಣಿ ಇರ್ಬೋದು, ಫಿಲಮ್ ಆಕ್ಟರ್ಸ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಯಾರಾದ್ರೂ ಇರ್ಬೋದು. ಕೆಳಗಡೆ ಫೋಟೋಗಳು ಹಾಕೊಂಡ್ಬಿಟ್ಟು ಶುಭಾಶಯ ಅಂತ ಹಾಕೊಂಡು ಅಲ್ಲಿ ರೋಡಲ್ಲೂ ಮೆತ್ತಾಕೋದು ಏನ್ ಅಸಹ್ಯ ಬುದ್ಧಿನಪ್ಪ. ನೀವ್ ಆತರ ಬೆಳೆಯೋದು ಯಾವಾಗ? ಇನ್ನೊಬ್ರು ಕಾಲ್ ಕೆಳಗಡೆನೆ ಫೋಟೋ ಹಾಕೊಂಡು ಇನ್ನೊಬ್ರಿಗೆ ಶುಭಾಶಯ ಕೋರ್ಕೊಂಡು ಫ್ಲೆಕ್ಸ್ ಅಲ್ಲಿ ಒಂದು ಫೋಟೋ ಹಾಕೊಂಡು ಚಿಕ್ಕದಾಗಿ ಎಲ್ಲೋ ಒಂದ್ ಕಡೆ ಖುಷಿ ಪಡೋದಕ್ಕಿಂತ ನೀವು ಆ ದೊಡ್ಡ ಮಟ್ಟಕ್ಕೆ ಬೆಳೆಯೋದು ಯಾವಾಗ? ಅದು ನಮ್ಮ ಭಾರತದಲ್ಲಿ ಯೋಚನೆ ಮಾಡೋರೆ ತುಂಬಾ ಕಮ್ಮಿ ಇದ್ದಾರೆ. ಹಂಗಾಗಿ ಕಿಚ್ಚ, ನೀನು ನಮ್ಮ ಕಿಚ್ಚ ಬಾಸ್ಗೆ ಬೈತೀಯ ಅನ್ನೋದಕ್ಕಿಂತ ಮುಂಚೆ ಅವ್ನು ಯಾಕೆ ಬೈತಿದ್ದೀನಿ, ಅವ್ನು ಮಾಡಿದ ಕೆಲಸ ಏನ ಅನ್ನೋದಾದ್ರೂ ಒಂದು ಥಿಂಕ್ ಮಾಡ್ಬೇಕಲ್ವಾ? ಸುಮ್ನೆ ಯಾರು ಗುಚ್ಚಿದೆ ಹೋಗಿದ ತಕ್ಷಣ ಬೈಯೋದಿಕ್ಕೆ. ಸೊ ಇದನ್ನೆಲ್ಲ ಯೋಚನೆ ಮಾಡಬೇಕು. ಮೊನ್ನೆ ಮೊನ್ನೆ ಸ್ಟೇಟ್ಮೆಂಟ್ ಬಂತು, ಯಾವುದೋ ಒಂದು ಇದ್ರೊಳಗೆ ಏನೋ ಸಭೆಯಲ್ಲಿ ಕಿಚ್ಚ ಸುದೀಪ ಏನೋ ಮಾತಾಡ್ದ, ಅದು ಏನಕ್ಕೆ ಮಾತಾಡ್ದೆ, ಯಾವ್ದಕ್ಕೆ ಮಾತಾಡ್ದ ನನಗೆ ಗೊತ್ತಿಲ್ಲ, ಒಂದು ಕ್ಲಿಪ್ಸ್ ಮಾತ್ರ ನೋಡಿದೆ. ಅದಕ್ಕೆ ದರ್ಶನ್ ಪತ್ನಿ ಬಂದು ಅದಕ್ಕೊಂದು ಟಾಂಗ್ ಕೊಟ್ರು. ಅದು ನಿಜವಾಗ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ, ನಿಜವಾಗ್ಲೂ ಇಂಟೆನ್ಷನ್ ಇಟ್ಕೊಂಡು ಹೇಳಿದ್ದ, I don't know, ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಡಿಸ್ಕಷನ್ನು ಮಾಡಲ್ಲ, ನನಗೆ ಇಂಟ್ರೆಸ್ಟು ಇಲ್ಲ. ಬಟ್ ಅದರಿಂದ ಸಫರ್ ಮಾಡ್ತಿರೋದು ಯಾರು ಅಂದ್ರೆ ಫ್ಯಾನ್ಸ್. ಈ ಕಡೆ ದರ್ಶನ್ ಫ್ಯಾನ್ಸ್ ಬರ್ತಾರೆ, ಈ ಕಡೆ ಕಿಚ್ಚ ಸುದೀಪ್ ಫ್ಯಾನ್ಸ್ ಬರ್ತಾರೆ, ಇಬ್ರು ಜಗಳ ಆಡ್ತಾರೆ. ಆದ್ರೆ ದರ್ಶನ್ ಕಿಚ್ಚ ಸುದೀಪ್ ಆರಾಮಾಗಿದ್ದಾರೆ, ಪ್ರಾಬ್ಲಮ್ ಇಲ್ಲ ಅವ್ರಿಗೆ, ದುಡ್ಡಿದೆ, ಹಣ ಇದೆ, ಆಸ್ತಿ ಇದೆ, ಎಲ್ಲ ಇದೆ. ಬಟ್ ಇಲ್ಲಿ ಕಿತ್ತಾಡಿ ರೋಡಿಗೆ ಬಂದು ಜಗಳ ಆಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಸಭ್ಯವಾಗಿ ಮಾತಾಡ್ಕೊಂಡು ಕೊನೆಗೆ ಜೈಲು ಹೋಗುವಂತ ಪರಿಸ್ಥಿತಿ ಬಂದ್ರೆ ಹೋಗೋರು ಯಾರು? ಫ್ಯಾನ್ಸ್, ದೊಡ್ಡವರಲ್ಲ. ಸೊ ಹಂಗಾಗಿ ಥಿಂಕ್ ಮಾಡಿ, ಪ್ರತಿಯೊಂದು ವಿಚಾರನು ಥಿಂಕ್ ಮಾಡಿ ಮುಂದುವರೆಸಿ. ದೇಶ ಸೇವೆಗೆ, ದೇಶಭಕ್ತಿಗೆ ನಿಮ್ಮದೇ ಆದಂತಹ ರೀತಿ ನೀತಿಗಳನ್ನ ಇಟ್ಕೊಂಡು ನೀವು ಆರಾಮಾಗಿ ಹೋಗಿ. ಆ ದೇಶಭಕ್ತಿ ವಿಚಾರದಲ್ಲಿ ಯಾರನ್ನೋ ನಂಬಿ ಮೋಸ ಹೋಗ್ಬೇಡಿ. ತುಂಬಾ ಮೋಸ ಮಾಡೋಂಥವ್ರು ತುಂಬಾ ಜನ ಇದ್ದಾರೆ, ಹುಷಾರಾಗಿರಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಸಾಲ ಮಾಡಬೇಡಿ. ಹಂಗಂತ ನಾಳೆ ನಾನು ಸಾಲ ಮಾಡೋಂಥ ಪರಿಸ್ಥಿತಿ ಬಂದು ಸಾಲ ಮಾಡಿದಾಗ ನೀನ್ ಯಾಕೋ ಮಾಡ್ದೆ ಅವತ್ತೆಲ್ಲ ಹೇಳ್ದಲ್ಲೋ ಅಂತ ಕೇಳಬೇಡಿ. ಯಾಕೆಂದ್ರೆ ಅವ್ರವ್ರ ಜೀವನ, ಅವ್ರವ್ರ ಪರಿಸ್ಥಿತಿ. ಹಂಗಂತ ನಂದು ಯಾವ್ದು ಇದುವರೆಗೂ ಸಾಲ ಇಲ್ಲ, ಸಾಲ ಮಾಡೋ ಇಂಟೆನ್ಷನು ಇಲ್ಲ. ಸೊ ನಿಮ್ಗೆ ಒಳ್ಳೇದನ್ನ ಹೇಳ್ತಿದ್ದೀನಿ. ಮತ್ತೆ ಯಾರಿಗೂ ಶ್ಯೂರಿಟಿಗಳನ್ನ ಕೊಡಬೇಡಿ, ಯಾರನ್ನೋ ನಂಬಿ ಶ್ಯೂರಿಟಿಯನ್ನ ಹಾಕ್ಬೇಡಿ, ಇನ್ಯಾರನ್ನೋ ನಂಬಿ ಸಾಲಗಳನ್ನ ಕೊಡಬೇಡಿ. ಮೊನ್ನೆ ಒಂದು ವಿಚಾರ, ನನ್ನ ಹತ್ರ ಒಬ್ರು ಜ್ಯೋತಿಷ್ಯಕ್ಕೆ ಅಂತ ಬಂದಿದ್ರು ಮಾತಾಡ್ಲಿಕ್ಕೆ. ಅವ್ರು ಹೇಳಿದ್ರು, ನಾನು ಈ ತರ ನಂಬಿ ಯಾರನ್ನೋ ನಂಬಿ 5 ಲಕ್ಷ ಇನ್ನೆಲ್ಲ ಇಸ್ಕೊಂಬಂದು ಇವ್ರು ಕೊಟ್ಬಿಟ್ಟಿದ್ದೀನಿ, 2 ವರ್ಷದಿಂದ ನನಗೆ ದುಡ್ಡು ಕೊಡ್ತಿಲ್ಲ, ಈಗ ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಒದ್ದಾಡ್ತಿದ್ದೀನಿ, ಈ ಕಡೆ ಮನೆ ಮೈಂಟೈನ್ ಮಾಡ್ಲಾ, ಈ ಕಡೆ ನಾನು ಅವ್ರು ಇವ್ನು ಕೊಟ್ಟಿರೋ ಲೋನ್ ನಾನು ಕ್ಲಿಯರ್ ಮಾಡ್ಲಾ, ಗೊತ್ತಾಗ್ತಿಲ್ಲ ಅಂತ. ಸೊ ಹಾಗಾಗಿ ಇಂತಹ ಸ್ಥಿತಿಗಳಿಗೆ ನೀವೆಲ್ಲ ಸಿಕ್ಕಾಕೊಂಬೇಡಿ. ಎಷ್ಟೇ ಚೆನ್ನಾಗಿರ್ಲಿ, ಎಷ್ಟೇ ಬಾಂಧವ್ಯ ಇರ್ಲಿ, ಇನ್ನೊಬ್ರಿಗೋಸ್ಕರ ನೀವು ಇನ್ನೊಂದು ಕಡೆ ತಂದು ಸಾಲನ ಕೊಡೋದಾಗ್ಲಿ ಅಥವಾ ನೀವು ಬಡ್ಡಿ ಲೋನ್ ಬಿಡೋದಾಗ್ಲಿ ಮಾಡಬೇಡಿ. ಅದು ತುಂಬಾ ಒಳ್ಳೇದು ಅಲ್ಲ, ನಿಮ್ಮ ಜೀವನವನ್ನೇ ನಾಶ ಮಾಡುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಏನೇ ಕೆಲಸ ಮಾಡೋದಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಇದರಿಂದ ನನಗೆ ಒಳ್ಳೇದಾಗುತ್ತಾ, ನನ್ನ ಪರಿವಾರಕ್ಕೆ ಒಳ್ಳೇದಾಗತ್ತಾ, ನನ್ನ ಸರೌಂಡಿಂಗಲ್ಲಿರುವಂತಹ ಈ ಪ್ರಕೃತಿಗೆ ಒಳ್ಳೇದಾಗತ್ತಾ, ಇದರಿಂದ ಕೆಟ್ಟದಾಗತ್ತಾ ಅಂತ ಥಿಂಕ್ ಮಾಡಿ ಮಾಡಿ ಇದ್ದು ಬಿಟ್ರೆ ಇನ್ಯಾವ ದೇಶಭಕ್ತಿ ಇದಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ. ಒಳ್ಳೇದಾಗ್ಲಿ. ಧನ್ಯವಾದ. ಶ್ರೀ ಚರಣ ಸೇವಕ. ಮತ್ತೊಂದು ವಿಚಾರ ಈ ಥರ ಮಾತಾಡಬೇಕು ಅನ್ನಿಸ್ದಾಗ ಇದೇ ಅಕೌಂಟಲ್ಲಿ ಖಂಡಿತವಾಗ್ಲಿ ನಿಮ್ಮ ಮುಂದೆ ಬರ್ತೀನಿ. ನೀವು ಕೆಟ್ಟದಾಗಾದ್ರೂ ಕಾಮೆಂಟ್ ಹಾಕಿ, ಒಳ್ಳೇದಾಗಾದ್ರೂ ಕಾಮೆಂಟ್ ಹಾಕಿ, ನೀವೇನು ಬೇಕಾದ್ರೂ ಮಾಡಿ. ಯಾಕೆಂದ್ರೆ ಸ್ವಯಂ ನಿಮ್ಮ ಅದು ಸ್ವತಂತ್ರ. ಯಾಕೆಂದ್ರೆ ನಿಮ್ಮ ಮೊಬೈಲು, ನಿಮ್ಮ ಇಂಟರ್ನೆಟ್ಟು, ನಿಮ್ಗೆ ಇಷ್ಟ ಬಂದಂಗೆ ಕಾಮೆಂಟ್ ಮಾಡಿ, I don't know. ಆದರೆ ಹೆಣ್ಣು ನಿಂದನೆಗಳನ್ನು ಮಾಡೋದಾಗ್ಲಿ ಅಥವಾ ಹೆಣ್ಣಿಗೆ ಅಪಮಾನ ಮಾಡೋದಾಗ್ಲಿ ಅಥವಾ ತುಂಬ ಕೆಟ್ಟದಾಗಿ ಕ್ರೌರ್ಯವಾಗಿ ಮೆರೆಯೋದಾಗ್ಲಿ ಅದನ್ನ ಮಾಡಬೇಡಿ. ಯಾಕೆಂದ್ರೆ ನಿಮ್ಮ ಮನೆಯಲ್ಲಿರುವಂಥದ್ದು ಹೆಣ್ಣು, ನಮ್ಮ ಮನೆಯಲ್ಲಿರುವಂಥದ್ದು ಹೆಣ್ಣು, ಹೊರಗಡೆ ಭಾರತದಲ್ಲಾಗ್ಲಿ ಅಥವಾ ಬೇರೆ ದೇಶದಲ್ಲಾಗ್ಲಿ ಹೆಣ್ಣು ಹೆಣ್ಣೆ, ಹೆಣ್ಣಿಗೆ ಅದರದ್ದೇ ಆದಂಥ ಗೌರವ ಇದೆ, ಹೆಣ್ಣಿಗೆ ಅದರದ್ದೇ ಆದಂಥ ಮಹತ್ವ ಇದೆ. ಆ ಹೆಣ್ಣಿಗೆ ನಾವು ಯಾವುದೋ ಒಂದು ಕೋಪದಲ್ಲಿ ಅವಮಾನ ಮಾಡೋದ್ರಿಂದ ನಾಶ ಆಗೋದು ನಮ್ಮ ಬದುಕು, ನಮ್ಮ ಜೀವನ. ಹಾಗಾಗಿ ಯೋಚನೆ ಮಾಡಿ ಮುಂದುವರಿರಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ನಿಮ್ಮೆಲ್ಲರ ಕಷ್ಟಗಳು ನಿವಾರಣೆ ಆಗಲಿ, ನಿಮ್ಮೆಲ್ಲರ ದುಃಖಗಳು ನಿವಾರಣೆ ಆಗಲಿ, ನಿಮ್ಮೆಲ್ಲರಿಗೂ ಐಶ್ವರ್ಯ ಪ್ರಾಪ್ತಿ ಆಗಲಿ, ನೀವು ಮಾಡುವಂತಹ ಪ್ರತಿಯೊಂದು ಕೆಲಸಕ್ಕೂ ಅದರದ್ದೇ ಆದಂತಹ ಉನ್ನತವಾದಂತಹ ಫಲ ಸಿಕ್ಲಿ ಅಂತೇಳಿ ನಾನು ನಂಬಿರುವಂತಹ ಭಗವಂತನಿಗೆ ಪ್ರಾರ್ಥನೆಯನ್ನ ಮಾಡ್ತೀನಿ. ಈ ನಂಬಿಕೆ ಅನ್ನೋದು ಕೂಡ ನಿಮ್ಮ ವೈಯಕ್ತಿಕ. ದೇಶಭಕ್ತಿ, ಪೂಜೆ ಈ ಎರಡು ತುಂಬಾ ನಿಮ್ಮ ವೈಯಕ್ತಿಕ. ಇದನ್ನ ಪ್ರಚಾರ ಮಾಡೋದಕ್ಕೂ ಆಗಲ್ಲ, ಇದನ್ನ ನೀವು ಹೀಗೆ ಮಾಡಿ ಅಂತ ಹೇಳುವಂತ ಅಧಿಕಾರನೂ ಯಾರಿಗೂ ಇಲ್ಲ. ಸೊ ಹಂಗಾಗಿ ಎರಡು ನಿಮಗೆ ಸಂಬಂಧಪಟ್ಟಿರೋದ್ರಿಂದ ಇದ್ರ ಮಧ್ಯದಲ್ಲಿ ಯಾರನ್ನು ಸೇರಿಸ್ಕೊಂಬಿಡಿ, ಸೇರಿಸ್ಕೊಂಡಾಗ್ಲೇ ನಿಮಗೆ ಮೋಸ ಆಗೋದು. ಧನ್ಯವಾದ. ಶ್ರೀಚರಣ ಸೇವಕ.